ಹೊರಡಕ್ಕೆ ಸಿದ್ಧತೆ ಮಾಡಿರುವ ತಾನ?
ನಾನು ಈಗಾಗಲೇ ಸಿದ್ಧನಾಗಿ ಬಂದಿದ್ದೇನಣ್ಣ.
ಪ್ರೇಮ್, ಅಪಾರ ಬಂಡವಾಳ ಹೂಡಿ ಇಂಡಿಯಾದಲ್ಲೇ ಇಲ್ದಿರೋ ಫ್ಯಾಕ್ಟರಿ ನಾವು ನಿರ್ಮಿಸ್ತಾ ಇದ್ದೇವೆ. ತುಂಬಾ ಎಚ್ಚರಿಕೆಯಿಂದ ಇದರ ಆಗು ಹೋಗುಗಳ ಬಗ್ಗೆ ಅಧ್ಯಯನ ಮಾಡಿ ಬರಬೇಕು.
ಆಯ್ತಣ್ಣ, ನಿಮ್ ಇಷ್ಟದಂತೆ ಅಧ್ಯಯನ ಮಾಡಿ ಬರುತ್ತೇನಣ್ಣ. ಅಣ್ಣ, ನಾನು ಅಮೆರಿಕಕ್ಕೆ ಹೋಗುವುದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ಮಾತು ಕೇಳಬೇಕು.
ಕೇಳ, ಅದಕ್ಕೇನಂತ?
ಅಣ್ಣ, ನಾನು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ. ಅದೇ ಹುಡುಗಿನ ಮದುವೆ ಬೇಕಂತ ಇದ್ದೀನಿ.
ಅದಕ್ಕೇನಂತ? ಯಾರ ಹುಡುಗಿ?
ಅದೇ ಅಣ್ಣ, ಈ ಊರ ಬಡ ರೈತ ರಾಮಯ್ಯನ ಮಗಳು.
ಪ್ರೇಮ್, ನಿನಗೇನು ತಲೆಗಿಲ್ಲ ಕೆಟ್ಟಿದ್ಯೇನೋ? ನನ್ನ ಚಪ್ಪಲಿ ಬಿಡುವ ಜಾಗಕ್ಕೂ ಸಮವಲ್ಲದ ದರಿದ್ರ ನಂಟರನ್ನ ನನ್ನ ಮನೆ ನೆಂಟನನ್ನಾಗಿ ಮಾಡಿಕೊಳ್ಳುವುದ? ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ಅಣ್ಣ, ಹಣ ಅಂತಸ್ತು ವಿಚಾರದಲ್ಲಿ ಅವರು ಬಡವರೇ, ಆದರೆ ಗುಣ ಮಾನವೀಯತೆಯಲ್ಲಿ ನಮಗಿಂತ ಶ್ರೀಮಂತರಣ್ಣ.
ಗುಣ, ಗೌರವ, ಮಾನವೀಯತೆ ಇದೆಲ್ಲ ಈಗಿನ ಕಾಲದ ಶ್ರೀಮಂತರಿಗೆ ಹಿಡಿಸೋದಿಲ್ಲ ತಮ್ಮ. ಈ ಕಾಲದಲ್ಲಿ ದುಡ್ಡಿದ್ದವನ ದೊಡ್ಡಪ್ಪ, ಹಣವಿದ್ದರೆ ಎಣನು ಬಾಯ್ ಬಿಡಿಸೋ ಸಿದ್ಧಾಂತ. ನೋಡ ಪ್ರೇಮ್, ನಿನಗಾಗಿ ಬೆಂಗಳೂರಿನಲ್ಲಿ ಒಂದು ಹುಡುಗಿಯನ್ನು ಹುಡುಕಿದ್ದಾರೆ. ಬೇಕಾದಷ್ಟು ಶ್ರೀಮಂತರು, ಒಬ್ಬಳೇ ಮಗಳು, ಹತ್ತಾರು ಫ್ಯಾಕ್ಟರಿಗಳಿವೆ. ಏನೋ ಆಕಸ್ಮಿಕವಾಗಿ ಮೊನ್ನೆ ನಡೆದ ಕಾರು ಅಪಘಾತದಲ್ಲಿ ಒಂದು ಕಣ್ಣೋಗಿದೆ ಅಷ್ಟೇ. ಬಿಟ್ಟರೆ ಶ್ರೀಮಂತಿಕೆ ಅಲ್ಲ, ನನಗಿಂತ ಒಂದು ಕೈ ಮೇಲೆ.
ಪರವಾಗಿಲ್ಲ ಅಣ್ಣ, ಯಾವುದೋ ಹಣದಾಸೆಯಿಂದ ನನಗೆ ಕುರುಡಿನೋ ಕುಂಟಿನೋ ಕಟ್ಟಲಿಕ್ಕೆ ನೋಡ್ತಿದ್ದೀಯಾ? ಸಾರ್ಥಕವಾಯಿತು ನಾನು ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೆ. ಅಲ್ಲಣ್ಣ, ಆ ದೇವರು ನಮಗೆ ಇಷ್ಟೆಲ್ಲ ಕೊಟ್ಟಿರುವಾಗ ಇನ್ನೊಬ್ಬರ ಹಣದಾಸೆಗೆ ಆಸೆ ಪಟ್ಟು ಗತಿಗೆಡುವುದಕ್ಕಿಂತ ನನ್ನ ಸಿಂಧೂನ ಕಟ್ಟಿಕೊಂಡು ಕೂಲಿನಾದ್ರೂ ಮಾಡಿ ಬಾಳದೆ ಮೇಲಲ್ಲವಣ್ಣ.
ಮುಚ್ಚ ಬಾಯ್. ಸಿಂಧು ಅಂತ ಸಿಂಧು, ಇನ್ನೊಮ್ಮೆ ಆ ದರಿದ್ರದವಳ ಹೆಸರು ಹತ್ತಿದರೆ ನಾನು ಸುಮ್ಮನಿರುವುದಿಲ್ಲ.
ನಿಂತ ಜಾಗದಲ್ಲೇ ನಿನ್ನ ಊತಕ್ಕೆ ಬಿಟ್ಟ ಹುಷಾರ್.
ಯಾಕಣ್ಣ, ನನ್ನ ಸಿಂಧು ಏನಾಗಿದ್ದಾಳೆ? ಅವಳೇನು ಕುಂಟಿನೋ ಅಥವಾ ಕುರುಪಿನೋ ಕುರುಡಿನೋ? ಸಾಕ್ಷಾತ್ ಕರ್ಪೂರದ ಗೊಂಬೆಯಾಗಿದ್ದಾಳೆ. ಅಣ್ಣ, ನೀನು ನಮ್ಮಿಬ್ಬರನ್ನು ಮನೆಗೆ ಸೇರಿಸದಿದ್ದರೆ, ನಮ್ಮಿಬ್ಬರು ಒಂದಾಗದಿದ್ದರೆ ನಾನು ಈ ಊರಲ್ಲಲ್ಲ, ಈ ಪ್ರಪಂಚನೇ ಬಿಟ್ಟು ಹೋಗಿ ಸಾಯ್ತೀನಿ ಅಣ್ಣ, ಸಾಯ್ತೀನಿ.
ವೆರಿ ಗುಡ್ ಪ್ರೇಮ್, ನಿಜವಾದ ಪ್ರೀತಿ ಹೃದಯ ಅಂದ್ರೆ ನಿನ್ನ ಕಣ.
ಆಹಾ ಅಣ್ಣ, ನೀವಾಯಿ ಮಾತಾಡ್ತಿರೋದು?
ಎಸ್, ನಾನ. ನೋಡೋ ಪ್ರೇಮ್, ಪ್ರೀತಿ ಹೃದಯನ ದೂರ ಮಾಡೋ ಶಕ್ತಿ ನನಗೂ ಇಲ್ಲ, ನಮ್ಮಿಬ್ಬರಿಗೂ ಜನ್ಮ ಕೊಟ್ಟ ನಮ್ಮಪ್ಪನಿಗೂ ಇಲ್ಲ.
ಅಣ್ಣ, ಏನ್ ಮಾತಾಡ್ತಿದೀಯಾ?
Don't worry, ನೀನಿನ್ನು ನಿಶ್ಚಿಂತೆಯಿಂದ ಅಮೆರಿಕಕ್ಕೆ ಹೋಗಿ ಬಾ. ನೀ ಬರುವಷ್ಟರಲ್ಲ ಎಲ್ಲ ಮಾಡಿ ಮುಗಿಸುತ್ತೇನೆ.
ಅಣ್ಣ, ಏನ್ ಮಾತಾಡ್ತಿದೀಯಾ? ನಿನ್ನ ಮಾತು ಒಂದೂ ಅರ್ಥ ಆಗ್ತಿಲ್ಲ ನನ್ಗೆ.
ಏ ಪ್ರೇಮ್, ಅದ ಕಣ, ನಿನ್ನ ಮದುವೆಗೆ ಬೇಕಾದ ಸಕಲ ಸಿದ್ಧತೆನ ಮಾಡಿ ಮುಗಿಸ್ತೇನೆ.
ನಮಸ್ತೆ ಭಯ್ಯ.
ಪ್ರೇಮ್, ಗಂಗು ಬಂದಾಯ್ತಲ್ಲ, ನೀನಿನ್ನ ಹೊರಡು. ಗಂಗು ಬಂದಾಯ್ತಲ್ಲ, ನೀನಿನ್ನು ಹೋಗಿ ಬಂದ್ಬಿಡು. ನನಗೆ ಚಿತ್ರದುರ್ಗದಲ್ಲಿ ಅರ್ಜೆಂಟ್ ಮೀಟಿಂಗ್ ಇದೆ, ನಾನು ಹೋಗಿ ಬರ್ತೇನೆ.
ಹಲೋ, ಸರಿ ಭಯ್ಯ. ಹಲೋ ಪ್ರೇಮ್, ಯಾಕೋ ಒಂಥರ ಇದೆಯಲ್ಲ, ಮೈಯೆಲ್ಲ ಹುಷಾರಿಲ್ಲವೇನೋ?
ಹಾಗೇನಿಲ್ಲ ಕಣೋ, ಇವತ್ತು ನಮ್ಮಿಬ್ಬರ ಮದುವೆ, ನನ್ನ ಸಿಂಧು ಇಬ್ಬರ ಮದುವೆ ವಿಚಾರ ನನ್ನ ಅಣ್ಣನ ಬಳಿ ಪ್ರಸ್ತಾಪಿಸಿದೆ ಅಷ್ಟೇ.
ಹೌದಾ? ಹಾಗಾದ್ರೆ ಅಣ್ಣ ಈ ಸಂಬಂಧಕ್ಕೆ ಒಪ್ಪಿಕೊಂಡರೇನು?
ಏ ಗಂಗು, ಅವರೇನೋ ಒಪ್ಪಿಕೊಂಡ್ರು, ಆದ್ರೆ ನನಗಂತೂ ನಂಬಿಕೆನೇ ಬರ್ತಿಲ್ಲ ಕಣೋ.
ಏ ಪ್ರೇಮ್, ಅಣ್ಣ ಯಾವತ್ತು ಕೊಟ್ಟ ಮಾತನ್ನು ತಪ್ಪುವುದಿಲ್ಲ ಕಣೋ. ನಿನ್ನ ಆಸೆ ಈಡೇರುತ್ತೆ ಅನ್ನೋ ಭರವಸೆ ನನಗಿದೆ ಕಣೋ.
ಹಾಗಲ್ಲ ಗಂಗು, ಒಂದು ವೇಳೆ ಹಾಗೇನಾದ್ರೂ ಆದ್ರೆ ಅಮೆರಿಕಕ್ಕೆ ಹೋದ ನಾನು ಮರಳಿ ಬರದೆ ಯಮಪುರಿ ಸೇರಿದರೆ ಅನಾಥಳಾಗುವಳು ನನ್ನ ಸಿಂಧು.
ಏ ಹುಚ್ಚ, ಏನ್ ಮಾತಾಡ್ತೀವಿ? ಶುಭ ಕಾರ್ಯಕ್ಕೆ ಹೊರಟಿರುವ ನಿನ್ನ ಬಾಯಲ್ಲಿ ಇಂಥ ಮಾತು ಬರಬಾರ್ದು ಕಣೋ. ನಿನಗೇನು ಆಗುವುದಿಲ್ಲ, ಧೈರ್ಯವಾಗಿ ಹೋಗಿ ಬಾ.
ಹಾಗಲ್ಲ ಗಂಗು, ಒಂದು ವೇಳೆ ಹಾಗೇನಾದ್ರೂ ಆದ್ರೆ ಅನಾಥಳಾಗುವ ಸಿಂಧುಗೆ ದಾರಿ ತೋರೋ ದೀಪ ನೀನಾಗ್ತೀನಂತ ಭಾಷೆ ಕೊಡು.
ಏ ಹುಚ್ಚ, ಭಾಷೆ ಏನು? ಈ ನನ್ನ ಜೀವವನ್ನೇ ನಿನ್ನ ಸ್ನೇಹಕ್ಕಾಗಿ, ನಿನ್ನ ಪ್ರಾಣಕ್ಕಾಗಿ ಮೀಸಲಿಟ್ಟಿರುವಾಗ ಭಾಷೆ ಏನು? ನಿನ್ನ ಕೊಟ್ಟಿರುವ ಮಾತನ್ನು ತಪ್ಪದೆ ನಡೆಸಿಕೊಡುತ್ತೇನೆ. ಒಂದು ವೇಳೆ ಹಾಗೇನಾದರೂ ಸಿಂಧುಗೆ ತೊಂದರೆ ಬಂದರೆ ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ಕಾಪಾಡಿಕೊಳ್ಳುತ್ತೇನೆ. ಬಾರ ಹೋಗೋಣ, ಫ್ಲೈಟ್ ಗೊತ್ತಾಯ್ತು.